ಹಲೋ, ಹಾಯ್, ನಮಸ್ತೆ. ವೀರೇಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಆಲೂಗಡ್ಡೆಯಿಂದ ಹಪ್ಪಳ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿರಿ, ಎಷ್ಟು ಹಗುರಾಗಿ ಬರ್ತವೆ, ಚಿಪ್ಸ್ ತಿಂದಂಗೆ ಆಗುತ್ತೆ. ನೀವು ಒಂದು ಸರಿ ನಿಮಗೆ ಎಷ್ಟು ಬೇಕಷ್ಟು ಮಾಡ್ಕೊಳ್ಳಿ. ಒಂದು ಕೆ ಜಿನೋ, ಎರಡು ಕೆ ಜಿನೋ, ಇಲ್ಲ ನಾಲ್ಕು ಆಲೂಗಡ್ಡೆನೋ. ನೋಡಿರಿ, ಸೇಮ್ ಚಿಪ್ಸ್ ತಿಂದಂಗೆ ಆಗುತ್ತೆ. ನಾನಿಲ್ಲಿ ನಾಲ್ಕು ಆಲೂಗಡ್ಡೆ ತೊಗೊಂಡಿದ್ದೀನಿ. ಅವನ್ನೆಲ್ಲ ತುರ್ಕೊಂಬಿಟ್ಟು ಮೊದ್ಲಾಗ ಚೆನ್ನಾಗಿ ತೊಳ್ಕೊತೀನಿ. ನೀಟಾಗಿ ಒಂದು ಎರಡು ಸರಿ ಮೇಲಿಂದೆಲ್ಲ ಮಣ್ಣು ಪಣ್ಣಿದ್ರೆ ಹೋಗೋಂಗೆ ಮಾಡಿ ತೊಳ್ಕೊಂಡು ಸಣ್ಣಗೆ ಹೆಚ್ಕೊತಾ ಇದ್ದೀನಿ. ಈಗ ಇವನ್ನ ಹೆಚ್ಚಿದ್ದವನ್ನ ನೀರಿಗೆ ಹಾಕಿ ಒಂದು ಎರಡು ಮೂರು ಸರಿ ತಿಕ್ಕಿ ತೊಳ್ಕೊತೇನೆ. ಯಾಕಂದ್ರೆ ಅದ್ರದ್ದೇನೋ ಒಂದು ಬೆಳ್ಳೊಂದು ಇದ್ರ ಥರ ಇರುತ್ತಲ್ಲ, ಅದೆಲ್ಲ ಹೋಗುತ್ತೆ. ನೋಡಿರಿ, ತೊಳ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಬೆಳ್ಳಗೆ ಬಂದವೆ. ಈಗ ಇವನ್ನ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊತಾರೆ. ನೀವು ಹಂಗೆ ಮಾಡಿ, ಅರ್ಧ ಕೆ ಜಿನೋ ಕೆ ಜಿನೋ ನಿಮಗೆ ಎಷ್ಟು ನಿಮ್ಮ ಅನುಕೂಲ ತಕ್ಕಂತೆ ಮಾಡ್ಕೊಳ್ಳಿ. ನೋಡಿ, ಈಗ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಇದು ಅರ್ಧ ಜಾರಾಗಿದೆ. ಇದು ಎಷ್ಟೈತೋ ಎರಡರಷ್ಟು ನೀರು ಹಾಕ್ಕೊರಿ. ನೋಡಿ, ಅರ್ಧ ಇತ್ತಲ್ವ, ಈಗ ಮತ್ತೆ ಒಂದು ನೀರು, ಆಮೇಲೆ ಇನ್ನೊಂದು ನೀರು. ಒಟ್ಟು ನೀವು ನಾನು ಇನ್ನೆಲ್ಲಿ ಬೇರೆ ತೊಗೊಳ್ಳಿ ಅಂತ ಜಾರಲ್ಲೇ ಹಾಕಿದ್ದೀನಿ. ಈಗ ಎಳ್ಳು, ಓಂಕಾಳು, ಜೀರಿಗೆ, ಉಪ್ಪು ಇದನ್ನು ಅದಕ್ಕೆ ಹಾಕ್ಕೊಂಬಿಟ್ಟು ತಿರ್ಕೊಳ್ಳೋಣ. ನೋಡಿರಿ, ಈ ಥರ ಆಗೈತೆ ಅಂಬಲಿ. ನೀವೇನಂತೀರೋ ಗೊತ್ತಿಲ್ಲ, ನಾವೆಲ್ಲ ಏನೋ ಒಂದು ಮಾಡಿದರೂ ಅದಕ್ಕೆ ಅಂಬಲಿ ಅನ್ನೋದು ಜಾಸ್ತಿ. ಆಲೂಗಡ್ಡೆದು ಸಂಡ್ಗಿ ಅಂಬಲಿ ಅಂತೀವಿ ನಾವು, ಇಲ್ಲ ಹಪ್ಪಳದ ಅಂಬಲಿ ಅಂತೀವಿ. ಸಂಡ್ಗಿ ಹಿಡ್ದಾದ್ರೆ ಹಂಗೆ ಈ ಥರ ಬರ್ಬೇಕು. ಅದು ತೀರ ತೆಳ್ಳಗೂ ಆಗಬಾರ್ದು, ತೀರ ಗಟ್ಟಿನೂ ಆಗಬಾರ್ದು. ಹಿಂಗೆ ಲಾಸ್ಟಿಗೆ ಹೆನಿ ಹೆನಿ ಬೀಳ್ತಾ ಇರಬೇಕು. ಮಧ್ಯೆ ನಾವು ಚಮಚೆಗೆ ಹಿಂಗೆ ಗೀರು ಹೊಡೆದ್ರೆ ಗೆರೆ ಕೂಡ್ಕೋಬಾರ್ದು, ಅದು ಸರಿಯಾಗಿ ಬಂದೈತಿ ಅಂತ ಅರ್ಥ ಅಲ್ಲೋರಾ. ಈಗ ನೋಡಿ, ಇದನ್ನೆಲ್ಲನೂ ಹಾಕಿಬಿಟ್ಟು ಕೈ ಆಡಿಸ್ಕೊಂಡು ಹಪ್ಪಳ ಇಡಕ್ಕೆ ಹೋಗೋಣ ಮೇಲೆ. ನಮ್ಮ ಚಾನಲ್ಲು ನಿಮಗಿಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಬೇಸಿಗೆ ಟೈಮಲ್ಲಿ ಎಲ್ಲ ಥರದ್ದು ಮಾಡ್ಕೊಂಡು ಮಳೆಗಾಲದಲ್ಲಿ ಮಳೆ ಬರ್ತಿರ್ಬೇಕಾದ್ರೆ ಕರ್ಕೊಂಡು ಕರ್ಕೊಂಡು ತಿಂತಾ ಇರೋದೆ.
ಯಾರ ಬಂದಾಗಂತಲ್ಲ, ಯಾಕೆ ನಮ್ಮದು ಜೀವ ಅಲ್ವಾ, ನಾವೇ ಕರ್ಕೊಂಡು ತಿನ್ನಬೇಕು. ಜನ ಬಂದಾಗೆ ಕರಿಬೇಕಂತೇನಿಲ್ಲ. ಈಗ ನೋಡಿರಿ, ಎಲ್ಲ ಹಾಕಿ ತಿರುವಾಡಿ ಇದು ಮಾಡಿದ್ದೀನಿ. ಈಗ ಮೇಲೆ ಬಂದು ನೋಡಿರಿ ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ ಹಾಕೋದು, ಸುಮ್ಮನೆ ಹೌದನ್ನಷ್ಟು ಅಗಲು ಮಾಡೋದು. ಎಷ್ಟೊಂದು ಹಪ್ಪಳ ಆಗ್ತಾವೆ ಗೊತ್ತಾ? ನಾಲ್ಕು ಆಲೂಗಡ್ಡೆಗೇ ಇಷ್ಟ ಆಗಿದ್ದಾವೆ. ನಾವು ನಮ್ಗೆ ಯಾವ ಇಷ್ಟ ಆಗ್ತಾವೆ ಅವ್ನು ಜಾಸ್ತಿ ಮಾಡ್ಕೊಂಬಿಡ್ತೇವೆ. ಮಕ್ಳು ಯಾವನ್ನ ಇಷ್ಟಪಡ್ತಾರೆ ಹಾಗೆ ನೋಡಿ, ಇದೇ ಥರ ಇಷ್ಟೊಂದು ಹಪ್ಪಳ ಆಗಿದ್ದಾವೆ ಬರೀ ನಾಲ್ಕು ಆಲೂಗಡ್ಡೆಗೆ. ನೀವು ಸ್ಟಾಕ್ ಮಾಡಿ ಇಟ್ಕೊಂತೇವೆ ಅಂದರೆ ಮಾಡ್ಕೋಬೋದು. ನೋಡಿ ಇಷ್ಟು ಹಪ್ಪಳ ಆಗ್ಯಾವೆ. ಇವನ್ ಮತ್ತು ಮಾರನೇ ದಿವಸ ಎಲ್ಲ ಎಬ್ಬಿ ಇನ್ನೊಂದು ಸರಿ ಬಿಸಿ ಮಾಡಿ ಬಿಸಿಲಿಗೆ ಹಾಕಿ ತಗೊಂಬಂದು ಇಟ್ಕೊಂಡಿದ್ದೀವಿ. ಇವಾಗ ಕರಿತೀನಿ ನೋಡಿರಿ ಹೆಂಗೆ ಅರಳ್ತವೆ ಅಂತ. ನೋಡಿರಿ, ಸೇಮ್ ಚೀಪ್ಸು, ಬಾಯಲ್ಲಂತೂ ಚೀಪ್ಸ್ ಬಂದಂಗೆ ಬಂದವೆ. ನೀವು ಮಾಡ್ಕೊಳ್ಳಿ.